ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. ತುಮಕೂರಿನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ಎಬಿವಿಪಿನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವ್ರದ್ದು ಮೂರ್ತಿ ಪಿಕ್ಚರ್.
भारत माता की, भारत माता की। वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಅಂತೇಳಿ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಕರೆದು ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ
ಇಲ್ಲ, ಅವ್ರದ್ದು ಮೂರ್ತಿ ಪಿಕ್ಚರು ಇವೆಲ್ಲ ಎಲ್ಲಿಲ್ಲ.
ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾಕ್ಟರ್ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. ತುಮಕೂರಿನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ಎಬಿವಿಪಿನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವ್ರದ್ದು ಮೂರ್ತಿ ಪಿಕ್ಚರ್.
भारत माता की, भारत माता की, वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಹೋಟೆಲ್ ಫಿಲಿಂ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಹೇಳಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದೆ.
ಇಲ್ಲ, ಅವ್ರದ್ದು ಮೂರ್ತಿ ಪಿಕ್ಚರು ಇವೆಲ್ಲ ಎಲ್ಲಿಲ್ಲ.
ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. ತುಮಕೂರಿನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ಎಬಿವಿಪಿನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವ್ರದ್ದು ಮೂರ್ತಿ ಪಿಕ್ಚರು.
भारत माता की, भारत माता की, वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಹೋಟೆಲ್ ಫಿಲಿಂ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಹೇಳಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದೆ.
ಇಲ್ಲ, ಅವ್ರದ್ದು ಮೂರ್ತಿ ಪಿಕ್ಚರು ಇವೆಲ್ಲ ಎಲ್ಲಿಲ್ಲ.
ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾಕ್ಟರ್ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. ತುಮಕೂರಿನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ಎಬಿವಿಪಿನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವ್ರದ್ದು ಮೂರ್ತಿ ಪಿಕ್ಚರು.
भारत माता की, भारत माता की। वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಒಂದು ಫಿಲಿಂ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಹೇಳಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದೆ.
ಎಲ್ಲ ಅವರದ್ದು ಮೂರ್ತಿ, ಪಿಕ್ಚರು ಇವೆಲ್ಲ ಎಲ್ಲಿಲ್ಲ.
ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. ತುಮಕೂರಿನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ಎಬಿವಿಪಿನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವರದ್ದು ಮೂರ್ತಿ, ಪಿಕ್ಚರು.
भारत माता की, भारत माता की। वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಒಂದು ಫಿಲಿಂ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಹೇಳಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದೆ.
ಎಲ್ಲ ಅವರದ್ದು ಮೂರ್ತಿ, ಪಿಕ್ಚರು ಇವೆಲ್ಲ ಎಲ್ಲಿಲ್ಲ.
ABVP ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಿಂದೂಗಳ ಓಲೈಕೆಗೆ ಮುಂದಾದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಗೃಹ ಸಚಿವ ಡಾಕ್ಟರ್ G Parameshwara ನಡೆ. ತುಮಕೂರಿನಲ್ಲಿ ನಡೆದ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ.
ABVP ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇದೀಗ ABVP ಕಾರ್ಯಕ್ರಮದಲ್ಲಿ ಡಾಕ್ಟರ್ G Parameshwara ಭಾಗಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ABVP ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಭಾಗಿಯಾಗಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwara ನಡೆ ಕುತೂಹಲವನ್ನ ಕೆರಳಿಸಿದೆ. tumkur ಇನಲ್ಲಿ ರಾಣಿ ಅಬ್ಬಕ್ಕ ಚೆನ್ನಮ್ಮ ರಥಯಾತ್ರೆ ಮಾಡಿದ್ರು ಬಿಜೆಪಿನವರು, ಕ್ಷಮಿಸಿ ABVPನವರು. ಅದರಲ್ಲೂ ಕೂಡ ಡಾಕ್ಟರ್ G Parameshwara ಭಾಗಿಯಾಗಿದ್ರು.
ಅವ್ರದ್ದು ಮೂರ್ತಿ ಪಿಕ್ಚರ್.
भारत माता की, भारत माता की। वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತಾರೆ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಹೋಟೆಲ್ ಫಿಲಿಂ ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದೆಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಹೇಳಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದೆ.
ಎಲ್ಲ ಅವ್ರದ್ದು.